Sir, ನಿಮ್ಮ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಎಲ್ರಿಗಂದ್ರೆ ಎಲ್ರಿಗೂ ಗೊತ್ತು, ಈಗಿನ ಜನ್ರೇಷನ್ನವ್ರಿಗೂ ಗೊತ್ತು. ಈಗಿನ ಜನ್ರೇಷನ್, ಈಗಿನ ಜೆನ್ಸಿಗಳಿಗೆ ನೀವು ಗೊತ್ತಾಗ್ತಾ ಇರೋದು ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಫೇಸ್ ಮಾಡೋದು ಹೇಗೆ ಅನ್ನೋ ಹಲವಾರು ಕೋಚಿಂಗ್ಗಳಿಂದ ಅಥವಾ ಹಲವಾರು ಲೆಕ್ಚರ್ಸ್ಗಳಿಂದ. ಸೊ ಅದಕ್ಕಿಂತ ಮುಂಚೆ ನಿಮ್ಮ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟ ಇಷ್ಟಪಡ್ತೀರಿ? Who is Doctor D V G?
Doctor D V G ಒಬ್ಬ ಸಾಧಾರಣ ಮಧ್ಯಮ ವರ್ಗದ ಕುಟುಂಬದಿಂದ ಬಂದ, ಅಥವಾ ಬಡ ಕುಟುಂಬ ಅಂತಲೇ ಹೇಳ್ಬೋದು, ಆ ಕುಟುಂಬದಿಂದ ಬಂದ ಒಬ್ಬ ವ್ಯಕ್ತಿ.
ಹಾಂ
ಇಲ್ಲೇ ಈ ಸ್ಟುಡಿಯೋ ಏನಿದೆ, ಇಲ್ಲೇ ಇದರ ನೂರು ಮೀಟರ್ ದೂರದಲ್ಲಿರುವಂಥ ಶಾಲೆಯಲ್ಲಿ ಓದಿದ್ದು.
<laughs>
ನಮ್ಮನೆ ಇಲ್ಲಿಂದ ಇನ್ನೂರು ಮೀಟರ್ ದೂರ, ಬೆಂಗಳೂರಿನ ಮಲ್ಲೇಶ್ವರಂ ನಿವಾಸಿ.
ಹ್ಮ್
ಶಾಲೆಯಲ್ಲಿ ನಾನು ಬಹಳ ಬಹಳ ತುಂಟ ಹುಡುಗ ಆಗಿದ್ದೆ. ಶಾಲೆಯಲ್ಲಿ ನಾನು ಬ್ರೈಟ್ ವಿದ್ಯಾರ್ಥಿ ಆಗಿರಲಿಲ್ಲ. ನನ್ನ ತಂಗಿ ಭಾಳ ಬ್ರೈಟ್ ವಿದ್ಯಾರ್ಥಿ ಆಗಿದ್ಲು, ವಿದ್ಯಾರ್ಥಿನಿ ಆಗಿದ್ಲು.
ಹ್ಮ್ ಹ್ಮ್ ಹ್ಮ್
ಅವಳೆಲ್ಲ ಫಸ್ಟ್ ರ್ಯಾಂಕ್ ತೊಗೋತಿದ್ಲು, ನಾನು ಮೂವತ್ತೈದು ಮೂವತ್ತಾರು ಆ ಥರನೇ.
<laughs>
ನಾನು ಹೈಸ್ಕೂಲ್ಗೆ ಹೋದೆ, ಅಲ್ಲೂ ಉತ್ತಮ ಮಾರ್ಕ್ಸ್ ಗಳಿಸಲಿಲ್ಲ.
ಓಕೆ.
ಎಂಜಿನಿಯರಿಂಗ್ ಮಾಡಬೇಕು ಅಂತ ನಮ್ಮ ಅಪ್ಪ ಅಮ್ಮ ಹೇಳಿದ್ರು, ನಾನು ಎಂಜಿನಿಯರ್ ಆಗಲಿಲ್ಲ.
ಹ್ಮ್
ಯಾಕೆಂದ್ರೆ ನನಗೆ ಇಂಟ್ರೆಸ್ಟ್ ಇಲ್ಲ, ನಾನು ಬರವಣಿಗೆ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು, ನಿಮ್ಮ ಹಾಗೆ ಜರ್ನಲಿಸ್ಟ್ ಆಗಬೇಕು ಅಂತ ಇಂಟ್ರೆಸ್ಟ್ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಆ ಫೀಲ್ಡ್ಗೆ ಹೋಗಬೇಕು ಅಂದ್ಕೊಂಡೆ. ಬಲವಂತ ಮಾ ಅಂತ ಮಾಡಿ ಬಿ ಎಸ್ ಸಿಗೆ ಸೇರಿಸಿದ್ರು.
ಹ್ಮ್
ಬಿ ಎಸ್ ಸಿಲಿ first year B S C first ಅಟೆಂಪ್ಟಲ್ಲಿ ಪಾಸಾದೆ, ಸೆಕೆಂಡ್ ಇಯರ್ ಸೆಕೆಂಡ್ ಅಟೆಂಪ್ಟಲ್ಲಿ ಪಾಸಾದೆ, ಥರ್ಡ್ ಇಯರ್ ಮೂರನೇ ಅಟೆಂಪ್ಟ್ ಒಂದು ವರ್ಷ ಫೇಲ್ ಆದೆ.
ಹ್ಮ್ ಹ್ಮ್
ಫೇಲ್ ಆದ ಮೇಲೆ ನಾನು ನನಗಿಷ್ಟವಾದ ಎಮ್ ಎ ಇಂಗ್ಲೀಷ್ ಸಾಹಿತ್ಯ ಅದು ಓದಬೇಕು ಅಂತ ಆಸೆ ಆಯಿತು, ಅದನ್ನು ಓದಿದೆ.
ಹೌದು. ಹಾಂ ಹಾಂ ಹಾಂ
ಅದಾದ ನಂತರ ಯು ಪಿ ಎಸ್ ಸಿ ಪರೀಕ್ಷೆ ಬರಿ ಅಂತ ಹೇಳಿದ್ರು ನಮ್ಮ ಮನೇಲಿ.
ಹಾಂ
ಎಲ್ಲರಿಗೂ ತೋರಿಸ್ತೀನಿ ಒಬ್ಬ ಫೇಲಾದ ವಿದ್ಯಾರ್ಥಿ ಏನು ಸಾಧನೆ ಮಾಡಬಹುದು.
ಎಸ್.
ಆ ಒಂದು ಛಲದಿಂದ ನಾನು ಬರೆದೆ, ಬಹಳ ಅಭ್ಯಾಸ ಮಾಡಿದೆ. ದಿನಕ್ಕೆ ಬರೀ ಲೈಬ್ರರಿಯಲ್ಲೇ ಕಾಲ ಕಳೆದೆ, ಹನ್ನೆರಡು ಗಂಟೆ ಕಾಲ.
ಹ್ಮ್
ಆ ಪರೀಕ್ಷೆಯಲ್ಲಿ ಫಸ್ಟ್ ಟೈ ಅಟೆಂಪ್ಟಲ್ಲಿ ನಾನು I P S ಆದೆ.
ಹ್ಮ್
ನನಗೆ I A S ಆಗಬೇಕು ಅಂತ ಮನಸ್ಸಿತ್ತು, ಹೀಗಾಗಿ ಬಿಟ್ಬಿಟ್ಟೆ.
ಹ್ಮ್ ಹ್ಮ್
ತಿರ್ಗಾ ಎರಡನೇ ವರ್ಷ ಬರೆದೆ, Indian revenue service income tax ಆಯಿತು, ಅದನ್ನು ಬಿಟ್ಟೆ.
ಹ್ಮ್ <laughs>
ಮೂರನೇ ವರ್ಷ ಕಡೇ ಅಟೆಂಪ್ಟು, ಕಡೇದು, ಅದು ಬಿಟ್ಟರೆ ಇನ್ನೇನೂ ಇಲ್ಲ.
ಹಾಂ ಹೌದು.
ಕಡೆ ಅಟೆಂಪ್ಟಲ್ಲಿ ಮತ್ತೆ I P S ಆದೆ. ಎರಡು ವರ್ಷ I P S ನಾನು ಮೊದಲೇ ಸೇರಿಕೊಂಡಿದ್ದರೆ, ನಾ ಈಗ ಮೂವತ್ತೈದು ವರ್ಷ ನಾನು I P ಎಸ್ಸಲ್ಲಿದ್ದೆ, ಇನ್ನೂ ಎರಡು ವರ್ಷ ಎಕ್ಸ್ ಎಕ್ಸ್ಟ್ರಾ ಸಿಗೋದು, ಮೂವತ್ತೇಳು ವರ್ಷ ಸಿಗ್ತಿತ್ತು.
ಹಾಂ ಹಾಂ ಹೌದು ಹೌದು.
ಇದು ಇಲ್ಲಿವರೆಗೆ ನಾನು ಮಾಡಿದ್ದು. ನಾನು ಫೇಲ್ ಆದಂಥ ಒಬ್ಬ ಆರ್ಡಿನರಿ ವಿದ್ಯಾರ್ಥಿ, ಏನೂ ಅಸಾಧಾರಣ ಸಾಧನೆ ನಾ ಏನು ಮಾಡಿಲ್ಲ.
ಹಾಂ
ಆ ಕೆಲವರು ನಾನು ಸಾಧನೆ ಮಾಡಿದ್ದೀನಿ ಅಂತಾರೆ, ಸಾಧನೆ ಮಾಡೋದು ಬಹಳ ಇದೆ.
ಹೌದು.
ಕೇವಲ I P S pass ಮಾಡೋದು ಸಾಧನೆ ಅಲ್ಲ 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 ಸಾಧನೆ ಬೇಕಾದಷ್ಟಿದೆ.
ಅಲ್ಲ. ಎಸ್. ಹ್ಮ್
ಆದರೆ ಮಕ್ಕಳು, ವಿದ್ಯಾರ್ಥಿಗಳು ಈಗಿನ ಕಾಲದಲ್ಲಿ ಬರೀ ಸಿವಿಲ್ ಸರ್ವಿಸಸ್ ಅಂತಲೇ ಅದೊಂದು ಟ್ರೆಂಡ್ ಆಗಿಬಿಟ್ಟಿದೆ.
ಹೌದು. ಕರೆಕ್ಟ್.
ಕಳೆದ ವರ್ಷ ಹತ್ತು ಪಾಯಿಂಟ್ ಮೂರು ಲಕ್ಷ ವಿದ್ಯಾರ್ಥಿಗಳು ಎಕ್ಸಾಮ್ ಅಪ್ ಅಪ್ಲೈ ಮಾಡಿದ್ರು.
ಹ್ಮ್ ಹ್ಮ್
ಫಿಫ್ಟಿ ಪರ್ಸೆಂಟ್ ಬರಲೇ ಇಲ್ಲ, ಹೆದರ್ಕೊಂಡಾಯಿತು.
ಹೌದು, ಬರಲಿಲ್ಲ. ಹೌದು.
ಐದು ಲಕ್ಷ ಚಿಲ್ಲರೆ ಬಂದರು.
ಹ್ಮ್
ಅದರಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಜನ ಇಂಟರ್ವ್ಯೂ ಮೇನ್ಸಿಗೆ ಬಂದರು.
ಮೇನ್ಸ್. ಹ್ಞೂ
ಅದರಲ್ಲಿ ಒಂದು ಮೂರು ಸಾವಿರ ಜನ ಇಂಟರ್ವ್ಯೂ ಸ್ಟೇಜಿಗೆ ಬಂದರು.
ಹಾಂ
ಆ ಮೂರು ಸಾವಿರದಲ್ಲಿ ಸಾವಿರ ಜನ ಸೆಲೆಕ್ಟ್ ಆದರು. ಆ ಸಾವಿರ ಜನ ಎಲ್ಲರೂ I A ಎಸ್ಗಾಗಲಿಲ್ಲ. ಒಂದು ನೂರು ಜನ I A S, ಒಂದು ಇಪ್ಪತ್ತು ಜನ I F S, ಇತ್ಯಾದಿ ಇತ್ಯಾದಿ ಇತ್ಯಾದಿ.
ಹೌದು ಹೌದು ಹಾಂ
ಕೆಲವರಿಗೆ ಬರೀ I A S ತೊಗೋಬೇಕು ಅಂತ ಆಸೆ.
ಕರೆಕ್ಟ್.
ಅವರು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ ಬರೀತಾನೆ ಬರೀತಾರೆ, ಎಕ್ಸಾಮ್ ಬರೀತಾರೆ.
ಹೌದು.
ನನಗೆ ಬಹಳ ಆಶ್ಚರ್ಯ ಅನ್ನೋದು, ವಿದ್ಯಾರ್ಥಿಗಳು ಮೊದಲನೇ ಸಲ ಫೇಲ್ ಆದ ತಕ್ಷಣವೇ ನನಗೆ ಸಿವಿಲ್ ಸರ್ವೀಸೇ ಬೇಡ ಅಂತ ಬಿಟ್ಬಿಡ್ತಾರೆ.
ಹ್ಞೂ ಡಿಮೋಟಿವೇಟ್ ಆಗಿಬಿಡ್ತಾರೆ.
ಅದು ಆಗೋಕ್ಕೆ ಮಾಡಬಾರ್ದು.
ಹ್ಞೂ ಹ್ಞೂ
ಸಿವಿಲ್ ಸರ್ವೀಸ್ ತುಂಬ ಕಷ್ಟದ ಪರೀಕ್ಷೆ.
ಹ್ಞೂ
ನಮ್ಮ ಮಹೀಂದ್ರ ಅವ್ರು ಹೇಳಿದ್ರು, ವರ್ಲ್ಡಲ್ಲಿ the most difficult exam, ವರ್ಲ್ಡಲ್ಲಿ the most difficult exam is the civil service, I Indian civil service exam.
ಹ್ಞೂ Indian civil service. Yes. ಹಾಂ
ಇಷ್ಟು ಪರೀಕ್ಷೆ ಯಾಕೆ ಇಷ್ಟು ಜನ ಹೋಗ್ತಾರೆ? ಹತ್ತು ಲಕ್ಷ ಜನ ಯಾತಕ್ಕೆ ಹೋಗ್ತಾರೆ ಅಂತ ಎಲ್ರಿಗೂ ಆಶ್ಚರ್ಯ ಆಗುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಏನಿದೆ ಅದರಲ್ಲಿ? ಒಂದು ಹುಡುಗಿ ಕತೆ ಹೇಳ್ಬಿಡ್ತೀನಿ, ನನ್ನ ಕತೆನೂ ಹೇಳ್ತೀನಿ.
ಎಸ್.
ಮೊದಲು ನನ್ನ ಕತೆ ಹೇಳ್ತೀನಿ, ನಾನು ಯಾತಕ್ಕೆ ಅದಕ್ಕೆ ಹೋಗಕ್ಕೆ ಆಸೆ ಪಟ್ಟೆ ಅಂತ.
ಹಾಂ ಹಾಂ
ನಾನು ಪತ್ರಕರ್ತ ಆಗಬೇಕು ಅಂತ ಲಿಟ್ರೇಚರ್ ಮಾಡಿದೆ, ಪತ್ರಕರ್ತ ಆಗಿದ್ದೆ.
<laughs>
ಒಂದು ಪೇಪರ್ಲಿ ನಾನು ರಿಪೋರ್ಟರ್ ಕಮ್ ಸಬ್ ಎಡಿಟರ್ ಆಗಿದ್ದೆ.
ಹಾಂ
ಆ ಸಮಯದಲ್ಲಿ ನಮ್ಮ ಅಪ್ಪ ಅಮ್ಮ ನನ್ನನ್ನು ಒಂದು ರಿಪಬ್ಲಿಕ್ ಡೇ ಪೆರೇಡ್ ಕರ್ಕೊಂಡೋದ್ರು. ನಾವೊಂದು ಜಿಲ್ಲಾ ಕೇಂದ್ರದಲ್ಲಿದ್ವಿ, ಬೆಂಗಳೂರಲ್ಲಿ ಇರಲಿಲ್ಲಾಗ.
ಓಕೆ ಓಕೆ. ಹ್ಞೂ ಹ್ಞೂ
ರಿಪಬ್ಲಿಕ್ ಡೇ ಪೆರೇಡ್ನಲ್ಲಿ ಫ್ಲ್ಯಾಗ್ ಹಾಯ್ಸ್ಟಿಂಗ್ ಮಾಡೋರು ಆ ಜಿಲ್ಲಾಧಿಕಾರಿ.
ಹ್ಞೂ
ಅವರು ಬಹಳ ಸುಮಾರು ಯಂಗ್ ಜಿಲ್ಲಾಧಿಕಾರಿ, ಸುಮಾರು ಮೂವತ್ತೈದು ವರ್ಷ ಆಗಿರ್ಬೋದು.
ಹ್ಞೂ
ಅವರು ಫ್ಲ್ಯಾಗ್ ಹಾಯ್ಸ್ಟಿಂಗ್ ಮಾಡಿದ್ರು.
ಹ್ಞೂ
ಅವ್ರಿಗೆಲ್ಲ ಅಲ್ಲಿ ಬಂದ ಜನ ಎಲ್ಲ ಕೊಟ್ಟಂತಹ ಮರ್ಯಾದೆ, ಅವ್ರು ಹೇಗೆ ಬಂದರು, ಅವ್ರಿಗೆಲ್ಲರೂ ಸೆಲ್ಯೂಟ್ ಕೊಡ್ತಿದ್ದು, ಅದನ್ನು ನೋಡಿದೆ. ಓಹೋ, ಇಷ್ಟು ಸಣ್ಣ ವಯಸ್ಸಿನ ವ್ಯಕ್ತಿ ಇಂಥ ಎಲ್ಲ ಮರ್ಯಾದೆ ತಗೋತೆ ಎಲ್ಲ ಜನದ ಹತ್ರ ಅಂತ.
ಹ್ಞೂ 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 ಹ್ಞೂ
ಆ ಪೆರೇಡ್ ಮಾಡೋದು ನನ್ನ ಥರನೇ I P S ಅಧಿಕಾರಿ.
ಹ್ಞೂ
ಅವ್ರು ಒಳ್ಳೆ ಸ್ಮಾರ್ಟ್ ಯೂನಿಫಾರ್ಮ್ ಹಾಕ್ಕೊಂಡು, ಅವ್ರು ತುಂಬ ಚಿಕ್ಕವರು, ಇಪ್ಪತ್ತೈದು ಇಪ್ಪತ್ನಾಲ್ಕು ವರ್ಷ.
ಹ್ಞೂ
ಅವರೆಲ್ಲ ಪೆರೇಡ್ ಮಾಡ್ಕೊಂಡು ಒಂದು ಐನೂರು ಜನ ಪೆರೇಡ್ ಮಾಡಿಕೊಂಡು ಸೆಲ್ಯೂಟ್ ಮಾಡಿದ್ರು.
ಹ್ಞೂ
ಆಗ ನಮ್ಮ ತಂದೆ ಹೇಳಿದ್ರು, ನೋಡಪ್ಪ, ನೀನು ಅಧಿಕಾರಿ ಆಗಬೇಕಾದ್ರೆ ಈ ಥರ ಆಗಬೇಕು.
ಓಕೆ.
ಏನಿದೆ ಅವರಲ್ಲಿ, ಜಿಲ್ಲಾಧಿಕಾರಿಲಿ ಏನಿದೆ ಅಂತ ಕೇಳಿದೆ.
ಹಾಂ
ಜಿಲ್ಲಾಧಿಕಾರಿ ಏನಿಲ್ಲ ಅಂತ ಕೇಳಿದ್ರು.
ಹಾಂ
ನೋಡಪ್ಪ, ಇಡೀ ಸರ್ಕಾರದ ಪ್ರತಿನಿಧಿಯವರು.
ಹಾಂ ನಿಮ್ಗೆ ಎಷ್ಟು ವರ್ಷ ಆವಾಗ?
ಆಗ ಹತ್ತು ಇಪ್ಪತ್ತೊಂದು ವರ್ಷ
ಟ್ವೆಂಟಿ ಒನ್ ಇಯರ್ಸ್. ಓಕೆ. ಹಾಂ
ಅವರು ಇಡೀ ಸರ್ಕಾರದ ಪ್ರತಿನಿಧಿ.
ಓಕೆ.
ಅವರು ಸರ್ಕಾರದ ಕಾರ್ಯಕ್ರಮಗಳನ್ನು ಜನಕ್ಕೆ ಮುಟ್ಟಿಸ್ತಾರೆ.
ಹಾಂ ಹಾಂ
ನಿಮ್ಮ ಹಳ್ಳೀಲಿ ಬೋರ್ವೆಲ್ಲಿನ ಬೋರ್ವೆಲ್ ಕೊಡ್ತಾರೆ, ಶಾಲೆ ಇಲ್ಲ ಅಂದರೆ ಶಾಲೆ ಕೊಡ್ತಾರೆ, ಸ್ಕಾಲರ್ಶಿಪ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೊಡೋದೆಲ್ಲ ಯಾ ಏನು ಬೇಕಾದರೂ ಸರ್ಕಾರದ ಏನು ಬೇಕಾದ್ರೂ ಅವ್ರನ್ನೇ ಕೇಳಬೇಕು.
ಹ್ಞೂ
ಅವ್ರಿಗೆ ಅಪರಿಮಿತ ಅಧಿಕಾರ ಇದೆ.
ಹ್ಞೂ
ಇವತ್ತು ಜಿಲ್ಲಾಧಿಕಾರಿಯಾಗಿದ್ದಾರೆ, ನಾಳೆ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ತಾರೆ, ನಾಡಿದ್ದು ಅಗ್ರಿಕಲ್ಚರ್ಗೆ ಹೋಗ್ತಾರೆ, ಆಚೆ ನಾಡಿದ್ದು. ಸೊ ವೈವಿಧ್ಯತೆ ಏನಿದೆ ಅವರ ಕೆಲಸದಲ್ಲಿ, ಆ ವೈವಿಧ್ಯತೆ ಸರ್ಕಾರದ ಯಾವುದೇ ಕೆಲಸದಲ್ಲಿ ಸಿಗೋಲ್ಲ ಅಂತ.
ಹ್ಞೂ ಹೌದು.
ನಮ್ಮ ತಂದೆನೂ ಸರ್ಕಾರಿ ಅಧಿಕಾರಿಯಾಗಿದ್ದರು. ನಮ್ಮ ತಂದೆ ಜಿಲ್ಲಾ ಅಗ್ರಿಕಲ್ಚರ್ ಆಫೀಸರ್, ಬೇಸಾಯ ಇಲಾಖೆ ಡೈರೆಕ್ಟರ್ ಆಗಿದ್ದರು.
ವಾವ್. ಹ್ಞೂ ಹ್ಞೂ
ಹಾಗಾಗಿ ನಾವೆಲ್ಲ ಅವ್ರು ಸರ್ ಅಂತೀವಿ, ನನಗಿಂತ ವಯಸ್ಸಲ್ಲಿ ಅವ್ರು ಭಾಳ ಚಿಕ್ಕವರು, ಎಲ್ಲರೂ ಸರ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟು ಸಾಧನೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಥರ ಸಾಧನೆ ಮಾಡಬೇಕಾದ್ರೆ I A S ಪರೀಕ್ಷೆ ಪಾಸ್ ಮಾಡಬೇಕು, ತುಂಬ ಕಷ್ಟದ ಪರೀಕ್ಷೆ.
ಹ್ಮ್
ಸೊ ಇದರಲ್ಲಿ ಎರಡು ಅನ್ನಿಸ್ತು.
ಹ್ಮ್
ಒಂದು, ಈ ಈ ಒಂದು ಹುದ್ದೆ ಏನಿದೆ, ಈ ಹುದ್ದೆಗೆ ನಮ್ಮ ದೇಶದಲ್ಲಿ ಅಪರಿಮಿತ ಪವರ್ ಇದೆ, ಅಪರಿಮಿತ ರೆಸ್ಪೆಕ್ಟ್ ಇದೆ.
ಹೌದು ಹೌದು ಹೌದು
ಹಾಗಾಗಿ ಸಮಾಜ ಸೇವೆ ಮಾಡೋಕ್ಕೆ ಬಹಳ ಅವಕಾಶ ತುಂಬ ಇದೆ.
ಅವಕಾಶ ಇದೆ. ಹ್ಮ್ ಹ್ಮ್
ಇದು ಒಂದು ಸೂಕ್ತವಾದ ಹುದ್ದೆ.
ವೇದಿಕೆ. ಹ್ಮ್
ಎರಡನೇ ತುಂಬ ಮುಖ್ಯವಾದದ್ದು, ನಮ್ಮ ದೇಶದಲ್ಲಿ ಏನಂತ ಏನಾಗುತ್ತೆ ಅಂದರೆ, ಯಾವುದೇ ಹುದ್ದೆ ಹೋಗ್ಬೇಕಾದ್ರೆ ನನಗಾಗಲ್ಲ, ಅದಕ್ಕೆ ವಶೀಲಿ ಇರಬೇಕು, ರೆಕಮೆಂಡೇಷನ್ ಇರಬೇಕು, ನಮ್ಮ ಓನ್ ಪ್ರತಿಭೆಯಿಂದ ನಮ್ಮ ಕೆಲಸ ಸಿಗೋಲ್ಲ ಅಂತ ನಾವು ನೀವು ಎಲ್ಲರೂ ಅಂದ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್ ಹೌದು
ನಮ್ಮ ಓನ್ ಪ್ರತಿಭೆಯಿಂದ ಯಾವುದೇ ಥರವಾದ ವಶೀಲಿ ಇಲ್ಲದೆ, ಯಾವುದೇ ಥರವಾದ ಇನ್ಫ್ಲೂಯೆನ್ಸ್ ಇಲ್ಲದೆ, ಯಾವುದೇ ಥರವಾದ ನೀವೇನೂ ಮಾಡದೆ ನಿಮ್ಮ ಕೇವಲ ಪ್ರತಿಭೆ ಒಂದರಿಂದ ಪಾಸ್ ಮಾಡುವಂತಹ ಪರೀಕ್ಷೆ U P S C exam.
ಹ್ಮ್
ಈಗ ಸ ಇದು ಇದೆ, ಏನು I I T J E ಪರೀಕ್ಷೆ ಕೂಡ ಆ ಥರದ್ದೇ ಪರೀಕ್ಷೆ.
ಹೌದು. ಹ್ಮ್
ಈ ಥರ ಆಗಿರೋದ್ರಿಂದ ಇದಕ್ಕೆ ಹೋಗಬೇಕು.
ಹ್ಮ್.
ಎಲ್ಲೋ ಒಂದು ತಲೆಯಲ್ಲಿ ನಾನು ಈ ಥರ ಜಿಲ್ಲಾಧಿಕಾರಿ ಆಗಬೇಕು, ಈ ಥರ ಸೆಲ್ಯೂಟ್ ತಗೋಬೇಕು, ಈ ಥರ ಭಾಗವಹಿಸಬೇಕು ಸಭೆಯಲ್ಲಿ, ಗೌರವ ಗಳಿಸಬೇಕು ಇತ್ಯಾದಿ ಇತ್ತು.